ಸುಮಾರಿಗೆ ಅಹಮದಾಬಾದ್ನ ವಲ್ಲಭಭಾಯ್ ಪಟೇಲ್ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆದ ವಿಮಾನ. ವಿಮಾನದಲ್ಲಿದ್ದ ಪ್ರಯಾಣಿಕರು ಸೇಫ್ ಆಗಿ ಲಂಡನ್ ಅನ್ನ ತಲುಪಬೇಕಾಗಿತ್ತು. ವಿಧಿಯಾಟ ನೋಡಿ, ಲಂಡನ್ ಬದಲು ಪ್ರಯಾಣಿಕರು, ಅದರಲ್ಲೂ ಆ ವಿಮಾನದಲ್ಲಿ ಪ್ರಯಾಣ ಮಾಡ್ತಿದ್ದ ಬಹುತೇಕ ಪ್ರಯಾಣಿಕರು ಹಾಗೆ ಸಿಬ್ಬಂದಿ ಸೇರಿದ್ದು ಸಾವಿನೂರನ್ನ. ಭೀಕರ ಅಪಘಾತ, ಅದಾದ ನಂತರದ ಕೆಲ ಘನಘೋರ ದೃಶ್ಯಾವಳಿಗಳು ನಿಮ್ಮ ಮುಂದೆ.
વહેલી સવારે જોખમી થઈ ગઈ.
ಗುಜರಾತ್ನಲ್ಲಿ ಘನಘೋರ ದುರಂತ. ಇನ್ನೂರ ನಲವತ್ತೆರಡು ಪ್ರಯಾಣಿಕರಿದ್ದ ವಿಮಾನ ಪತನ. ದುರಂತ ದುರಂತ, ಘನಘೋರ ದುರಂತ. ಗುಜರಾತ್ನ ಅಹಮದಾಬಾದ್ನಲ್ಲಿ ಕಂಡು ಕೇಳರಿಯದ ದುರಂತ. ಟೇಕ್ ಆಫ್ ಆಗಿದ್ದ ಏರ್ ಇಂಡಿಯಾ ವಿಮಾನ ನೋಡ್ ನೋಡ್ತಿದ್ದಂತೆ ನೆಲಕ್ಕೆ ಅಪ್ಪಳಿಸಿದೆ. ಇನ್ನೂರ ನಲವತ್ತೆರಡು ಜನರಿದ್ದ ವಿಮಾನ ಹೊತ್ತಿ ಉರಿದಿದೆ. ಬೆಂಕಿ ಜ್ವಾಲೆಯಲ್ಲಿ ಪ್ರಯಾಣಿಕರು ಬೆಂದು ಹೋಗಿದ್ದಾರೆ. ಡೆಡ್ಲಿ ದೃಶ್ಯ ಒಂದು, ಮಧ್ಯಾಹ್ನ ಒಂದು ಮೂವತ್ತೊಂಬತ್ತಕ್ಕೆ ವಿಮಾನ ಟೇಕ್ ಆಫ್. ಡೆಡ್ಲಿ ದೃಶ್ಯ ಎರಡು, ಟೇಕ್ ಆಫ್ ಆದ ಐದೇ ನಿಮಿಷಕ್ಕೆ ಪತನ.
पूरे ही गए होंगे हाँ कोई।
ಡೆಡ್ಲಿ ದೃಶ್ಯ ಮೂರು, ವಿಮಾನ ಪತನ, ಆಕಾಶದೆತ್ತರಕ್ಕೆ ಬೆಂಕಿ. ಡೆಡ್ಲಿ ದೃಶ್ಯ ನಾಲ್ಕು, ಭಾರೀ ಶಬ್ದ, ಬೆಚ್ಚಿ ಬಿದ್ದ ಜನ.
તને ખબર હે વિમાન દેખ્યું તે? ધડીમ ધડા અવાજ તો આવ્યો.
ಡೆಡ್ಲಿ ದೃಶ್ಯ ಐದು, ಹಾಸ್ಟೆಲ್ ಮೇಲೆ ಬಿದ್ದ ವಿಮಾನ. ಡೆಡ್ಲಿ ದೃಶ್ಯ ಆರು, ಸ್ಥಳಕ್ಕೆ ಎನ್ಡಿಆರ್ಎಫ್ ರಕ್ಷಣಾ ಟೀಮ್ ಎಂಟ್ರಿ. ಡೆಡ್ಲಿ ದೃಶ್ಯ ಏಳು, ಸುಟ್ಟು ಕರಕಲಾದ ಮೃತದೇಹಗಳು. ಡೆಡ್ಲಿ ದೃಶ್ಯ ಎಂಟು, ಮೃತದೇಹ ಹೊರತೆಗೆಯಲು ಪರದಾಟ. ಡೆಡ್ಲಿ ದೃಶ್ಯ ಒಂಬತ್ತು, ವಿಮಾನ ಅಪಘಾತದಿಂದ ಕಟ್ಟಡಗಳು ಭಸ್ಮ. ಡೆಡ್ಲಿ ದೃಶ್ಯ ಹತ್ತು, ಆಂಬ್ಯುಲೆನ್ಸ್ಗಳಿಂದ ಮೃತದೇಹ ಶಿಫ್ಟ್.
ಡೆಡ್ಲಿ ದೃಶ್ಯ ಹನ್ನೊಂದು, ಊಟ ಮಾಡುವಾಗಲೇ ಬಿದ್ದ ವಿಮಾನ. ಡೆಡ್ಲಿ ದೃಶ್ಯ ಹನ್ನೆರಡು, ಹಾಸ್ಟೆಲ್ನಲ್ಲಿ ಊಟಕ್ಕೆ ಕುಳಿತವರು ಸಾವು. ಡೆಡ್ಲಿ ದೃಶ್ಯ ಹದಿಮೂರು, ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಡೆಡ್ಲಿ ದೃಶ್ಯ ಹದಿನಾಲ್ಕು, ತಮ್ಮವರನ್ನ ಕಾಪಾಡುವಂತೆ ಪ್ರಾರ್ಥನೆ.
हमारी बहन जा रही थी लंदन।
एक बजे एक बजे जा रही थी प्लेन।
एक एक के दस, एक और दस की फ्लाइट थी और जा रही थी लंदन।
ಡೆಡ್ಲಿ ದೃಶ್ಯ ಹದಿನೈದು, ಲಂಡನ್ಗೆ ಹೋಗಬೇಕಿದ್ದವರು ಆಸ್ಪತ್ರೆ ಸೇರಿದ್ರು. ಬ್ಲ್ಯಾಕ್ ಬಾಕ್ಸ್ಗಾಗಿ ತನಿಖಾ ತಂಡಗಳಿಂದ ಶೋಧ. ವಿಮಾನ ಪತನಕ್ಕೆ ಕಾರಣವೇನು ಅಂತ ತನಿಖಾ ತಂಡ ಶೋಧನೆಗಿಳಿದಿದೆ.
ಸುಮಾರಿಗೆ ಅಹಮದಾಬಾದ್ನ ವಲ್ಲಭಭಾಯ್ ಪಟೇಲ್ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆದ ವಿಮಾನ. ವಿಮಾನದಲ್ಲಿದ್ದ ಪ್ರಯಾಣಿಕರು ಸೇಫ್ ಆಗಿ ಲಂಡನ್ ಅನ್ನ ತಲುಪಬೇಕಾಗಿತ್ತು. ವಿಧಿಯಾಟ ನೋಡಿ, ಲಂಡನ್ ಬದಲು ಪ್ರಯಾಣಿಕರು, ಅದರಲ್ಲೂ ಆ ವಿಮಾನದಲ್ಲಿ ಪ್ರಯಾಣ ಮಾಡ್ತಿದ್ದ ಬಹುತೇಕ ಪ್ರಯಾಣಿಕರು ಹಾಗೆ ಸಿಬ್ಬಂದಿ ಸೇರಿದ್ದು ಸಾವಿನೂರನ್ನ. ಭೀಕರ ಅಪಘಾತ, ಅದಾದ ನಂತರದ ಕೆಲ ಘನಘೋರ ದೃಶ್ಯಾವಳಿಗಳು ನಿಮ್ಮ ಮುಂದೆ.
વહેલી સવારે જોખમી થઈ ગઈ.
ಗುಜರಾತ್ನಲ್ಲಿ ಘನಘೋರ ದುರಂತ. ಇನ್ನೂರ ನಲವತ್ತೆರಡು ಪ್ರಯಾಣಿಕರಿದ್ದ ವಿಮಾನ ಪತನ. ದುರಂತ, ದುರಂತ, ಘನಘೋರ ದುರಂತ. ಗುಜರಾತ್ನ ಅಹಮದಾಬಾದ್ನಲ್ಲಿ ಕಂಡು ಕೇಳರಿಯದ ದುರಂತ. ಟೇಕ್ ಆಫ್ ಆಗಿದ್ದ ಏರ್ ಇಂಡಿಯಾ ವಿಮಾನ ನೋಡ್ ನೋಡ್ತಿದ್ದಂತೆ ನೆಲಕ್ಕೆ ಅಪ್ಪಳಿಸಿದೆ. ಇನ್ನೂರ ನಲವತ್ತೆರಡು ಜನರಿದ್ದ ವಿಮಾನ ಹೊತ್ತಿ ಉರಿದಿದೆ. ಬೆಂಕಿ ಜ್ವಾಲೆಯಲ್ಲಿ ಪ್ರಯಾಣಿಕರು ಬೆಂದು ಹೋಗಿದ್ದಾರೆ. ಡೆಡ್ಲಿ ದೃಶ್ಯ ಒಂದು, ಮಧ್ಯಾಹ್ನ ಒಂದು ಮೂವತ್ತೊಂಬತ್ತಕ್ಕೆ ವಿಮಾನ ಟೇಕ್ ಆಫ್. ಡೆಡ್ಲಿ ದೃಶ್ಯ ಎರಡು, ಟೇಕ್ ಆಫ್ ಆದ ಐದೇ ನಿಮಿಷಕ್ಕೆ ಪತನ.
પૂરાઈ ગયા હોંગે, કોઈ.
ಡೆಡ್ಲಿ ದೃಶ್ಯ ಮೂರು, ವಿಮಾನ ಪತನ, ಆಕಾಶದೆತ್ತರಕ್ಕೆ ಬೆಂಕಿ.
ಡೆಡ್ಲಿ ದೃಶ್ಯ ನಾಲ್ಕು, ಭಾರೀ ಶಬ್ದ, ಬೆಚ್ಚಿ ಬಿದ್ದ ಜನ.
તને ખબર હે વિમાન દેખ્યું તે? ધડીમ ધડા અવાજ તો આવ્યો.
ಡೆಡ್ಲಿ ದೃಶ್ಯ ಐದು, ಹಾಸ್ಟೆಲ್ ಮೇಲೆ ಬಿದ್ದ ವಿಮಾನ. ಡೆಡ್ಲಿ ದೃಶ್ಯ ಆರು, ಸ್ಥಳಕ್ಕೆ ಎನ್ಡಿಆರ್ಎಫ್ ರಕ್ಷಣಾ ಟೀಮ್ ಎಂಟ್ರಿ. ಡೆಡ್ಲಿ ದೃಶ್ಯ ಏಳು, ಸುಟ್ಟು ಕರಕಲಾದ ಮೃತದೇಹಗಳು. ಡೆಡ್ಲಿ ದೃಶ್ಯ ಎಂಟು, ಮೃತದೇಹ ಹೊರತೆಗೆಯಲು ಪರದಾಟ. ಡೆಡ್ಲಿ ದೃಶ್ಯ ಒಂಬತ್ತು, ವಿಮಾನ ಅಪಘಾತದಿಂದ ಕಟ್ಟಡಗಳು ಭಸ್ಮ. ಡೆಡ್ಲಿ ದೃಶ್ಯ ಹತ್ತು, ಆಂಬ್ಯುಲೆನ್ಸ್ಗಳಿಂದ ಮೃತದೇಹ ಶಿಫ್ಟ್. ಡೆಡ್ಲಿ ದೃಶ್ಯ ಹನ್ನೊಂದು, ಊಟ ಮಾಡುವಾಗಲೇ ಬಿದ್ದ ವಿಮಾನ. ಡೆಡ್ಲಿ ದೃಶ್ಯ ಹನ್ನೆರಡು, ಹಾಸ್ಟೆಲ್ನಲ್ಲಿ ಊಟಕ್ಕೆ ಕುಳಿತವರು ಸಾವು. ಡೆಡ್ಲಿ ದೃಶ್ಯ ಹದಿಮೂರು, ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಡೆಡ್ಲಿ ದೃಶ್ಯ ಹದಿನಾಲ್ಕು, ತಮ್ಮವರನ್ನ ಕಾಪಾಡುವಂತೆ ಪ್ರಾರ್ಥನೆ.
हमारी बहन जा रही थी लंदन।
एक बजे एक बजे जा रही थी प्लेन।
एक एक के दस, एक और दस की फ्लाइट थी और जा रही थी लंदन।
ಡೆಡ್ಲಿ ದೃಶ್ಯ ಹದಿನೈದು, ಲಂಡನ್ಗೆ ಹೋಗಬೇಕಿದ್ದವರು ಆಸ್ಪತ್ರೆ ಸೇರಿದ್ರು. ಬ್ಲ್ಯಾಕ್ ಬಾಕ್ಸ್ಗಾಗಿ ತನಿಖಾ ತಂಡಗಳಿಂದ ಶೋಧ. ವಿಮಾನ ಪತನಕ್ಕೆ ಕಾರಣವೇನು ಅಂತ ತನಿಖಾ ತಂಡ ಶೋಧನೆಗಿಳಿದಿದೆ.
ಸುಮಾರಿಗೆ ಅಹಮದಾಬಾದ್ನ ವಲ್ಲಭಭಾಯ್ ಪಟೇಲ್ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆದ ವಿಮಾನ. ವಿಮಾನದಲ್ಲಿದ್ದ ಪ್ರಯಾಣಿಕರು ಸೇಫ್ ಆಗಿ ಲಂಡನ್ ಅನ್ನ ತಲುಪಬೇಕಾಗಿತ್ತು. ವಿಧಿಯಾಟ ನೋಡಿ, ಲಂಡನ್ ಬದಲು ಪ್ರಯಾಣಿಕರು, ಅದರಲ್ಲೂ ಆ ವಿಮಾನದಲ್ಲಿ ಪ್ರಯಾಣ ಮಾಡ್ತಿದ್ದ ಬಹುತೇಕ ಪ್ರಯಾಣಿಕರು ಹಾಗೆ ಸಿಬ್ಬಂದಿ ಸೇರಿದ್ದು ಸಾವಿನೂರನ್ನ. ಭೀಕರ ಅಪಘಾತ, ಅದಾದ ನಂತರದ ಕೆಲ ಘನಘೋರ ದೃಶ್ಯಾವಳಿಗಳು ನಿಮ್ಮ ಮುಂದೆ.
પ્લેનની સવારી જોખમી થઈ ગઈ.
ಗುಜರಾತ್ನಲ್ಲಿ ಘನಘೋರ ದುರಂತ. ಇನ್ನೂರ ನಲವತ್ತೆರಡು ಪ್ರಯಾಣಿಕರಿದ್ದ ವಿಮಾನ ಪತನ.
ದುರಂತ, ದುರಂತ, ಘನಘೋರ ದುರಂತ. ಗುಜರಾತ್ನ ಅಹಮದಾಬಾದ್ನಲ್ಲಿ ಕಂಡು ಕೇಳರಿಯದ ದುರಂತ. ಟೇಕ್ ಆಫ್ ಆಗಿದ್ದ ಏರ್ ಇಂಡಿಯಾ ವಿಮಾನ ನೋಡ್ ನೋಡ್ತಿದ್ದಂತೆ ನೆಲಕ್ಕೆ ಅಪ್ಪಳಿಸಿದೆ. ಇನ್ನೂರ ನಲವತ್ತೆರಡು ಜನರಿದ್ದ ವಿಮಾನ ಹೊತ್ತಿ ಉರಿದಿದೆ. ಬೆಂಕಿ ಜ್ವಾಲೆಯಲ್ಲಿ ಪ್ರಯಾಣಿಕರು ಬೆಂದು ಹೋಗಿದ್ದಾರೆ. ಡೆಡ್ಲಿ ದೃಶ್ಯ ಒಂದು, ಮಧ್ಯಾಹ್ನ ಒಂದು ಮೂವತ್ತೊಂಬತ್ತಕ್ಕೆ ವಿಮಾನ ಟೇಕ್ ಆಫ್. ಡೆಡ್ಲಿ ದೃಶ್ಯ ಎರಡು, ಟೇಕ್ ಆಫ್ ಆದ ಐದೇ ನಿಮಿಷಕ್ಕೆ ಪತನ.
पूरे ही गए होंगे कोई।
ಡೆಡ್ಲಿ ದೃಶ್ಯ ಮೂರು, ವಿಮಾನ ಪತನ, ಆಕಾಶದೆತ್ತರಕ್ಕೆ ಬೆಂಕಿ. ಡೆಡ್ಲಿ ದೃಶ್ಯ ನಾಲ್ಕು, ಭಾರೀ ಶಬ್ದ, ಬೆಚ್ಚಿ ಬಿದ್ದ ಜನ.
તને ખબર હે વિમાન દેખ્યું તે? ધડીમ ધડા અવાજ તો આવ્યો.
ಡೆಡ್ಲಿ ದೃಶ್ಯ ಐದು, ಹಾಸ್ಟೆಲ್ ಮೇಲೆ ಬಿದ್ದ ವಿಮಾನ. ಡೆಡ್ಲಿ ದೃಶ್ಯ ಆರು, ಸ್ಥಳಕ್ಕೆ ಎನ್ಡಿಆರ್ಎಫ್ ರಕ್ಷಣಾ ಟೀಮ್ ಎಂಟ್ರಿ. ಡೆಡ್ಲಿ ದೃಶ್ಯ ಏಳು, ಸುಟ್ಟು ಕರಕಲಾದ ಮೃತದೇಹಗಳು. ಡೆಡ್ಲಿ ದೃಶ್ಯ ಎಂಟು, ಮೃತದೇಹ ಹೊರತೆಗೆಯಲು ಪರದಾಟ. ಡೆಡ್ಲಿ ದೃಶ್ಯ ಒಂಬತ್ತು, ವಿಮಾನ ಅಪಘಾತದಿಂದ ಕಟ್ಟಡಗಳು ಭಸ್ಮ. ಡೆಡ್ಲಿ ದೃಶ್ಯ ಹತ್ತು, ಆಂಬ್ಯುಲೆನ್ಸ್ಗಳಿಂದ ಮೃತದೇಹ ಶಿಫ್ಟ್. ಡೆಡ್ಲಿ ದೃಶ್ಯ ಹನ್ನೊಂದು, ಊಟ ಮಾಡುವಾಗಲೇ ಬಿದ್ದ ವಿಮಾನ. ಡೆಡ್ಲಿ ದೃಶ್ಯ ಹನ್ನೆರಡು, ಹಾಸ್ಟೆಲ್ನಲ್ಲಿ ಊಟಕ್ಕೆ ಕುಳಿತವರು ಸಾವು. ಡೆಡ್ಲಿ ದೃಶ್ಯ ಹದಿಮೂರು, ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಡೆಡ್ಲಿ ದೃಶ್ಯ ಹದಿನಾಲ್ಕು, ತಮ್ಮ.